ಎಲ್ಲರಿಗೂ ನಮಸ್ಕಾರಗಳು. ಸಾಕ್ಷಿ ಕಿಚನ್ ಚಾನಲ್ಗೆ ಸ್ವಾಗತ. ನಾನಿವತ್ತು ದೋಸೆ ರೆಸಿಪಿ ತೋರಿಸ್ತಾ ಇದ್ದೀನಿ. ನೀವೇನಾದರೂ ದೋಸೆ ಮಾಡಬೇಕು ಅಂತ ಅಂದಾಗ ಅಕ್ಕಿ ನೆನೆಸೋದು ಮರ್ತ್ಬಿಟ್ಟಿದ್ರೆ ನೀವು ಈ ದೋಸೆನ ಮಾಡ್ಕೊಂಡು ತಿನ್ಬೋದು. ಹೆಲ್ತಿಯಾಗಿರುತ್ತೆ, ಹಾಗೆ ಟೇಸ್ಟಿಯಾಗಿರುತ್ತೆ, ಇನ್ಸ್ಟೆಂಟ್ ಆಗು ಸಹ ಮಾಡ್ಬೋದು. ಇದನ್ನ ನೆನ್ಸೋದು ಬೇಡ, ಇದಕ್ಕೆ ಹುಳಿ ಬರ್ಸೋದು ಬೇಡ, ಏನು ಬೇಡ. ತುಂಬಾ ಸುಲಭವಾಗಿ ಈ ದೋಸೆನ ಮಾಡ್ಕೊಂಡು ತಿನ್ಬೋದು. ಹಾಗಿದ್ರೆ ಬನ್ನಿ, ತಡ ಮಾಡ್ದೇನೆ ಈ ರೆಸಿಪಿ ಯಾವ ತರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇವಾಗ ಈ ದೋಸೆ ಮಾಡೋದಕ್ಕೆ ನಾನಿಲ್ಲಿ ಹೆಸರು ಬೇಳೆನ ನೆನೆಸ್ಬಿಟ್ಟು ಇಟ್ಕೊಂಡಿದ್ದೀನಿ ಒನ್ ಅವರು. ಹೆಸರು ಬೇಳೆನ ಇಲ್ಲಿ ಅರ್ಧ ಕಪ್ಪು ಹೆಸರು ಬೇಳೆ ತಗೊಂಡಿದ್ದೀನಿ. ಮಿಕ್ಸಿ ಜಾರಿಗೆ ಹಾಕೊತಾ ಇದ್ದೀನಿ. ಹಾಗೆ ಒಂದು ಕಪ್ಪು ರಾಗಿ ಹಿಟ್ಟು, ಇದಕ್ಕೆ ಮೂರು ಹಸಿಮೆಣಸಿನ್ಕಾಯಿ, ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಇಂಚಾಗಷ್ಟು ಶುಂಠಿ ಹಾಕೊತಾ ಇದ್ದೀನಿ. ಇವಾಗ ಇದಕ್ಕೆ ಒಂದು ಸ್ವಲ್ಪನೇ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡು ತೊಗೊಂಬರ್ತೀನಿ. ನಾನಿಲ್ಲಿ ಒಂದು ಅರ್ಧ ರುಬ್ಬಿದ ಮೇಲೆ ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ಕಲ್ಲುಪ್ಪು ಸೇರಿಸ್ಕೊತಾ ಇರೋದ್ರಿಂದ ಮಿಕ್ಸಿ ರುಬ್ಬುವಾಗಲೇ ನಾನು ಹಾಕೊತಾ ಇದ್ದೀನಿ. ನೀವೇನಾದರೂ ಪುಡಿ ಉಪ್ಪನ್ನ ಸೇರಿಸ್ಕೊತಾ ಇದ್ರೆ ಹಿಟ್ಟನ್ನ ರುಬ್ಬಿದ ಮೇಲೇನೂ ಸಹ ಸೇರಿಸ್ಕೋಬಹುದು. ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪನ್ನ ನಾನು ಇವಾಗಲೇ ಹಾಕೊಂಡು ಇಲ್ಲಿ ಇನ್ನೊಂದ್ಸರಿ ರುಬ್ಕೊಂಡು ತೊಗೊಂಬರ್ತೀನಿ. ನೋಡಿ, ಇಲ್ಲಿ ಈ ಥರ ನುಣ್ಣಗೆ ರುಬ್ಕೊಂಡು ತೊಗೊಂಬಂದಿದ್ದೀನಿ. ಇದನ್ನ ಇವಾಗ ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ನೋಡಿ, ನಾನಿವಾಗ ಇಲ್ಲಿ ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೀರು ದೋಸೆಗಿಂತ ಒಂಚೂರು ಗಟ್ಟಿಯಾಗಿರ್ಬೇಕು ಈ ದೋಸೆ ಬ್ಯಾಟರು. ತುಂಬಾ ನಾವು ನಾರ್ಮಲ್ ದೋಸೆ ಮಾಡ್ತೀವಲ್ಲ ಆ ಥರ ಗಟ್ಟಿಯಾಗಿ ಇರಬಾರ್ದು. ಇನ್ನು ನೀರು ದೋಸೆಗೆ ಯಾವ ಥರ ಮಾಡ್ಕೊಂತೀರಲ್ಲ ಅದಕ್ಕಿಂತ ಒಂಚೂರು ಗಟ್ಟಿಯಾಗಿದ್ರೆ ಸಾಕು. ನೀರು ದೋಸೆ ಹಿಟ್ಟಾದ್ರೆ ತುಂಬಾ ನೀರ್ ನೀರಾಗಿರುತ್ತಲ್ವ, ಅದಕ್ಕೋಸ್ಕರ ನಮಗೆ ದೋಸೆ ಒಯ್ಯಕ್ಕೆ ಬರ್ಬೇಕು. ನೋಡಿ, ನಾನಿಲ್ಲಿ ಇಲ್ಲಿ ಉಪ್ಪು ಅದೆಲ್ಲ ಹಾಕಿರೋದ್ರಿಂದ ಇದು ಇವಾಗ ದೋಸೆ ಮಾಡೋದಕ್ಕೆ ರೆಡಿಯಾಗಿದೆ. ನಾನಿವಾಗ ದೋಸೆ ತವನ ಸಹ ಬಿಸಿ ಇಟ್ಕೊಂಡ್ಬಿಡ್ತೀನಿ. ಇಲ್ಲಿ ಇವಾಗ ದೋಸೆ ತವನ ಸಹ ಬಿಸಿಯಾಗಿದೆ. ತುಂಬಾನೇ ಸುಲಭ, ಇನ್ಸ್ಟೆಂಟ್ ಆಗಿ ನೀವು ಈ ದೋಸೆನ ಮಾಡ್ಕೊಂಡು ತಿನ್ಬೋದು. ಇವಾಗ ದೋಸೆ ಹಾಕೊಂಡ್ಬಿಡೋಣ. ಗರಿ ಗರಿಯಾಗಿ ಬರುತ್ತೆ ಈ ದೋಸೆ. ಇದನ್ನ ಅಕ್ಕಿ ರುಬ್ಬೋದೇನಾದ್ರೂ ಮರ್ತು ಬಿಟ್ಟಿದ್ರೆ ಇನ್ಸ್ಟೆಂಟ್ ಆಗಿ ಬೆಳಗ್ಗೆ ಹೆಲ್ತಿಯಾಗೂ ಸಹ ಈ ದೋಸೆನ ಮಾಡ್ಕೋಬಹುದು. ನೋಡಿ, ಒಂದು ಸ್ಪೂನು ಹಾಕೊಂಡು ಈ ತರ ಸ್ಪ್ರೆಡ್ ಮಾಡಿಬಿಟ್ರೆ ಮುಗೀತು. ನಾರ್ಮಲ್ ದೋಸೆ ಯಾವ ತರ ಹಾಕ್ತೀರಾ ನೀವು ಅದೇ ತರನೇ ಈ ಇನ್ಸ್ಟೆಂಟ್ ದೋಸೆನೂ ಸಹ ನೀವು ಮಾಡ್ಕೋಬಹುದು. ಇವಾಗ ನೋಡಿ, ಮೇಲ್ಗಡೆ ಎಲ್ಲ ನೀಟಾಗಿ ಬೆಂದ್ಕೊಳ್ತಾ ಇದೆಯಲ್ಲ, ಈ ಟೈಮಲ್ಲಿ ಇದಕ್ಕೆ ಒಂದು ಸ್ಪೂನು ಎಣ್ಣೆ ಅಥವಾ ತುಪ್ಪನ ನೀವು ಸೇರಿಸ್ಕೊಳ್ಳಿ. ನಾನಿಲ್ಲಿ ಎಣ್ಣೆನೇ ಹಾಕೊತಾ ಇದ್ದೀನಿ. ತುಂಬಾ ಗರಿ ಗರಿಯಾಗಿ ಬರುತ್ತೆ, ರುಚಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ ಈ ದೋಸೆದು. ಇವಾಗ ನೀಟಾಗಿ ಬೇಯ್ಕೋಬೇಕು.
ನೋಡಿ, ಇದು ಇವಾಗ ಒಂದ್ ಸೈಡು ಬೆಂದ್ಕೊಂಡಿದೆ. ಎಣ್ಣೆ ಹಾಕಿದ ತಕ್ಷಣ ಇದನ್ನ ಈ ತರ ನಿಧಾನಕ್ಕೆ ಒಂದ್ಸರಿ ನಾವು ಎತ್ತಬೇಕು. ಎಲ್ಲೂ ನೋಡಿ ತವಕ್ಕೆ ಅಂಟ್ಕೊಂಡಿಲ್ಲ, ಎಷ್ಟು ನೀಟಾಗಿ ಬಂದಿದೆ. ಮೇಲ್ಗಡೆ ನೋಡಿ ಎಷ್ಟು ಕ್ರಿಸ್ಪಿಯಾಗಿದೆ ಅಂತ. ತುಂಬಾನೇ ಸುಲಭ ಈ ದೋಸೆ ಮಾಡೋದು. ಇದಕ್ಕೆ ಯಾವುದೇ ಸೋಡಾ ಆಯ್ತು, ಈನೋ ಆಯ್ತು, ಏನೂ ಹಾಕಿಲ್ಲ. ಬರೇ ಹೆಸರು ಬೇಳೆ ಹಾಗೆ ರಾಗಿ ಹಿಟ್ಟಿನಿಂದ ಈ ತರ ಗರಿ ಗರಿಯಾಗಿ ದೋಸೆನ ರೆಡಿ ಮಾಡ್ಕೋಬಹುದು. ನೋಡಿ, ಇನ್ನೂ ಒಂದ್ ಸೈಡು ಸಹ ಇದು ನೀಟಾಗಿ ಫ್ರೈ ಆಗಿದೆ. ಇದನ್ನ ಇವಾಗ ನಾನು ತೆಗಿತಾ ಇದ್ದೀನಿ. ನೀವು ಒಂದ್ಸರಿ ನೀವು ಈ ತರ ದೋಸೆ ಮಾಡ್ಕೊಡಿ, ಇನ್ಸ್ಟೆಂಟ್ ಆಗಿರೋದು. ಮಕ್ಕಳು ಮಾತ್ರ ಪದೇ ಪದೇ ಕೇಳ್ತಾನೆ ಇರ್ತಾರೆ ಈ ದೋಸೆನ. ಇದೇ ತರನೇ ನಾನು ಎಲ್ಲಾ ದೋಸೆನೂ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಬಿಸಿ ಬಿಸಿಯಾಗಿ ತಿಂತಾ ಇದ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ರೆಡಿ ಆಗಿದೆ. ಹೆಸರು ಬೇಳೆ ಹಾಗೆ ರಾಗಿ ಹಿಟ್ಟನ್ನ ಬಳಸ್ಕೊಂಡು ಇನ್ಸ್ಟೆಂಟ್ ಆಗಿ ದೋಸೆ ಸಖತ್ತಾಗಿ ಟೇಸ್ಟಿಯಾಗಿ ಬಂದಿದೆ. ಈ ದೋಸೆ ಮಾತ್ರ ತಿಂತಾ ಇದ್ರೆ ಒಬ್ರೊಬ್ರು ನಾಲ್ಕರಿಂದ ಐದು ದೋಸೆ ತಿಂತಾರೆ, ಅಷ್ಟೊಂದು ಚೆನ್ನಾಗಿದೆ. ಹಾಗೆ ತಿನ್ನುವಾಗ ಮಾತ್ರ ನಮ್ಗೆ ರಾಗಿ ಹಿಟ್ಟಿನ ದೋಸೆ ಅಂತ ಅನ್ಸೋದೇ ಇಲ್ಲ. ಏಕಂದ್ ಯಾಕಂದ್ರೆ ಇದಕ್ಕೆ ನಾವು ಬೇಳೆನ ಹಾಕಿದೀವಲ್ಲ, ಸೂಪರ್ ಟೇಸ್ಟಿಯಾಗಿ ಬಂದಿದೆ. ಮಕ್ಕಳು ಮಾತ್ರ ತುಂಬಾ ಇಷ್ಟಪಟ್ಟು ತಿಂತಾರೆ. ಈ ರಾಗಿ ಮುದ್ದೆ ಅದೇನೋ ತಿಂದೇ ಇರೋ ಮಕ್ಕಳಿಗೆ ಈ ತರ ದೋಸೆ ಮಾಡ್ಕೊಡಿ, ಸಖತ್ತಾಗಿ ಟೇಸ್ಟಿಯಾಗಿರುತ್ತೆ. ಹಾಗಿದ್ರೆ ನಾನು ಮಾಡಿರೋ ಅಂತ ಈ ದೋಸೆ ರೆಸಿಪಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. Thank you.